ನಮಸ್ಕಾರ ಸ್ನೇಹಿತರೆ, Sneha Loka KK ಚಾನಲ್ಗೆ ನಿಮ್ಮೆಲ್ರಿಗೂ ಸ್ವಾಗತ. ಕಾರ್ತಿಕ ಮಾಸದ ಉತ್ಥಾನ ದ್ವಾದಶಿಯ ದಿನದಂದು ತುಳಸಿ ಹಬ್ಬವನ್ನು ಆಚರಿಸಬೇಕು. ಸ್ನೇಹಿತರೆ, ಈ ಬಾರಿ ತುಳಸಿ ಹಬ್ಬವು ನವೆಂಬರ್ 2ನೇ ತಾರೀಕು ಭಾನುವಾರದಂದು ಬಂದಿದೆ. ನವೆಂಬರ್ 2ನೇ ತಾರೀಕು ಭಾನುವಾರ ಸಂಜೆ ಸಮಯದಲ್ಲಿ, ಅಂದರೆ ಗೋಧೋಳಿ ಸಮಯದಲ್ಲಿ ತುಳಸಿ ವಿವಾಹವನ್ನು ನಡೆಸಬೇಕು. ತುಳಸಿ ವಿವಾಹವನ್ನು ನಡೆಸಲು ಯಾವೆಲ್ಲ ಸಾಮಗ್ರಿಗಳು ಅಥವಾ ವಸ್ತುಗಳನ್ನು ಜೋಡಿಸಿಕೊಳ್ಳಬೇಕು, ಪೂರ್ವ ಸಿದ್ಧತೆ ಹೇಗೆ ಮಾಡಿಕೊಳ್ಳಬೇಕು, ಪೂಜೆಗೆ ಬೇಕಾಗಿರುವ ಸಾಮಗ್ರಿಗಳನ್ನು ಅಥವಾ ವಸ್ತುಗಳನ್ನು ಒಂದು ದಿನ ಮುಂಚಿತವಾಗಿಯೇ ಜೋಡಿಸಿಕೊಂಡರೆ ಪೂಜೆ ಮಾಡುವಾಗ ಅಥವಾ ತುಳಸಿ ವಿವಾಹವನ್ನು ನಡೆಸುವಾಗ ಯಾವುದೇ ಗಡಿಬಿಡಿ ಇಲ್ಲದೆ ಪೂಜೆಯನ್ನು ಮಾಡಬಹುದು. ಹಾಗಾದರೆ ಏನೆಲ್ಲ ಪೂರ್ವ ಸಿದ್ಧತೆಯನ್ನು ಮಾಡ್ಕೋಬೇಕು ಅನ್ನೋದನ್ನ ಈ ವಿಡಿಯೋದಲ್ಲಿ ತಿಳಿಯೋಣ ಸ್ನೇಹಿತರೆ. ಸ್ನೇಹಿತರೆ, ಅದಕ್ಕಿಂತ ಮುಂಚೆ ನೀವು ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ತಪ್ಪದೆ ಬೆಲ್ಲೈಕನನ್ನು ಕೂಡ ಕ್ಲಿಕ್ ಮಾಡಿ. ಸಾಮಾನ್ಯವಾಗಿ ವಿಶೇಷವಾಗಿ ತುಳಸಿ ವಿವಾಹವನ್ನು ಗೋಧೋಳಿ ಸಮಯ, ಪ್ರದೋಷ ಕಾಲ ಅಥವಾ ಸಂಜೆಯ ಸಮಯದಲ್ಲಿ ಮಾಡೋದ್ರಿಂದ ನೀವು ಬೆಳಗ್ಗೆಯಿಂದನೂ ಈ ಒಂದು ವಸ್ತುಗಳನ್ನು ಜೋಡಿಸಿ ಇಟ್ಟುಕೊಳ್ಳಿ. ಯಾವುದೇ ಶುಭ ಕಾರ್ಯ ಆಗಲಿ ನಮಗೆ ಅರಿಶಿನ ಕುಂಕುಮ ಬೇಕೇ ಬೇಕು. ಮೊದಲಿಗೆ ಅರಿಶಿನ, ಕುಂಕುಮ, ಹಾಗೆ ಕರ್ಪೂರ, ಊದುಗಡ್ಡಿ, ಪೂಜೆ ಮಾಡಲು ಒಂದು ತೆಂಗಿನಕಾಯಿ, ತಾಂಬೂಲಕ್ಕೆ ವಿಳೆದೆಲೆ, ಅಡಿಕೆ, ಬಾಳೆಹಣ್ಣು, ಹಾಗೆ ಒಂದು ಬ್ಲೌಸ್ ಪೀಸು, ಬಳೆಗಳು, ಇನ್ನು ಸಾಧ್ಯವಾದರೆ ಒಂದು ತಟ್ಟೆಯಲ್ಲಿ ಐದು ಥರದ ಹಣ್ಣುಗಳು, ಇಲ್ಲವಾದರೆ ಬಾಳೆಹಣ್ಣನ್ನೇ ನೀವು ಒಂದು ತಟ್ಟೆಯಲ್ಲಿ ಜೋಡಿಸಿ ಇಡಬಹುದು. ಇನ್ನು ತುಳಸಿ ಮಾತೆಗೆ ಮಾಂಗಲ್ಯವನ್ನು ಕಟ್ಟಲು ಹಂಗನೂಲು, ಅರಿಶಿನ, ಹಾಗೆ ಒಂದು ಅರಿಶಿನದ ಕೊಂಬು ಇಷ್ಟನ್ನು ನೀವು ಸಿದ್ಧಪಡಿಸಿಕೊಳ್ಳಬೇಕು. 5 ಎಳೆಯ ಅಂಗನೂಲನ್ನು ತೆಗೆದುಕೊಂಡು ಅದಕ್ಕೆ ಅರಿಶಿನವನ್ನು ಹಚ್ಚಿ ಒಂದು ಅರಿಶಿನದ ಕೊಂಬನ್ನು ಕಟ್ಟಿ ಮಾಂಗಲ್ಯವನ್ನು ಸಿದ್ಧಪಡಿಸಿಕೊಳ್ಳಬೇಕು. ಜೊತೆಗೆ ಅಕ್ಷತೆ, ಅಕ್ಕಿಯನ್ನು ತೆಗೆದುಕೊಂಡು ಅದರಲ್ಲಿ ಸ್ವಲ್ಪ ತುಪ್ಪವನ್ನು ಹಾಕಿ ಅರಿಶಿನವನ್ನು ಹಾಕಿ ಅದನ್ನು ಚೆನ್ನಾಗಿ ಕಲಸಿ ಅಕ್ಷತೆಯನ್ನು ಮಾಡ್ಕೋಬೇಕು. ಹಾಗೆ ಗೆಜ್ಜೆ ವಸ್ತ್ರವನ್ನು ಕೂಡ ನೀವು ರೆಡಿ ಮಾಡಿಟ್ಕೋಬೇಕು. ಹಾಗೆ ಹೂಗಳು ಸಾಧ್ಯವಾದಷ್ಟು ನಿಮಗೆ ಎಷ್ಟು ಸಾಧ್ಯವೋ ಅಷ್ಟು ಥರದ ಹೂಗಳನ್ನು ತಂದಿಟ್ಕೊಳ್ಳಿ ಅಲಂಕಾರಕ್ಕೆ. ಜೊತೆಗೆ ಬೆಟ್ಟದ ನೆಲ್ಲಿಕಾಯಿ ಕೊಂಬೆ, ಆ ಕೊಂಬೆಯಲ್ಲಿ ಒಂದೆರಡಾದರೂ ನೆಲ್ಲಿಕಾಯಿ ಇರಲೇಬೇಕು, ಅಂತಹ ಕೊಂಬೆಯನ್ನು ತೆಗೆದುಕೊಳ್ಳಬೇಕು. ಏಕೆ ನಾವು ನೆಲ್ಲಿಕಾಯಿ ಕೊಂಬೆಯನ್ನು ಇಡಬೇಕು ಅಂದರೆ, ಆ ಒಂದು ಬೆಟ್ಟದ ನೆಲ್ಲಿಕಾಯಿ ಗಿಡದಲ್ಲಿ ವಿಷ್ಣು ವಾಸವಾಗಿರ್ತಾನೆ ಎನ್ನುವ ನಂಬಿಕೆ ಇದೆ. ಆದ್ದರಿಂದ ಬೆಟ್ಟದ ನೆಲ್ಲಿಕಾಯಿಯ ಕೊಂಬೆಯನ್ನು ತಂದು ತುಳಸಿ ಗಿಡದ ಬುಡಕ್ಕೆ ನೆಟ್ಟು ಪೂಜೆ ಮಾಡುತ್ತಾರೆ. ಆದ್ದರಿಂದ ಬೆಟ್ಟದ ನೆಲ್ಲಿಕಾಯಿ ಕೊಂಬೆಯನ್ನು ಕೂಡ ನೀವು ತಂದಿಟ್ಕೋಬೇಕು. ಜೊತೆಗೆ ಬೆಟ್ಟದ ನೆಲ್ಲಿಕಾಯಿಯನ್ನು ಕೂಡ ತರಬೇಕು. ಬೆಟ್ಟದ ನೆಲ್ಲಿಕಾಯಿಯ ಆರತಿಯನ್ನು ಮಾಡಿದ್ರೆ ತುಂಬಾ ಒಳ್ಳೆಯದು, ಇಷ್ಟಾರ್ಥಗಳು ಸಿದ್ಧಿಯಾಗುತ್ತವೆ ಅನ್ನೋ ನಂಬಿಕೆ ಇದೆ. ಆದ್ದರಿಂದ 5 ಬೆಟ್ಟದ ನೆಲ್ಲಿಕಾಯಿ ಅಥವಾ 9 ಬೆಟ್ಟದ ನೆಲ್ಲಿಕಾಯಿಯನ್ನು ಜೋಡಿಸಿಟ್ಕೊಳ್ಳಿ. ಜೊತೆಗೆ ಬೆಟ್ಟದ ನೆಲ್ಲಿಕಾಯಿ ಆರತಿಯನ್ನು ಮಾಡಲು ಸ್ವಲ್ಪ ಅಕ್ಕಿ ಬೇಕು. ಹಾಗೆ ಒಂದು ಬೆಳ್ಳಿ, ತಾಮ್ರ ಅಥವಾ ಹಿತ್ತಾಳೆಯ ತಟ್ಟೆಯನ್ನು ಕೂಡ ನೀವು ಇಟ್ಕೋಬೇಕಾಗುತ್ತೆ. ತುಳಸಿ ಮತ್ತು ವಿಷ್ಣುವಿಗೂ ಮದುವೆ ಮಾಡುವುದರಿಂದ ಅಥವಾ ವಿವಾಹ ಮಾಡುವುದರಿಂದ ಬೆಟ್ಟದ ನೆಲ್ಲಿಕಾಯಿ ಕೊಂಬೆಯನ್ನು ಕೂಡ ಇಟ್ಟು ನಿಮ್ಮ ಮನೆಯಲ್ಲಿ ಕೃಷ್ಣನ ವಿಗ್ರಹ ಅಥವಾ ಫೋಟೋ ಇದ್ದರೆ ಅದನ್ನು ಕೂಡ ತುಳಸಿಯ ಬಲಭಾಗದಲ್ಲಿ ಇಟ್ಟು ಪೂಜೆ ಮಾಡಿ. ಹಾಗೆ ತುಳಸಿ ಪತ್ರೆಯನ್ನು ವಿಷ್ಣುವಿಗೆ ಅರ್ಪಿಸಬೇಕು ಈ ದಿನದಂದು. ತುಳಸಿ ಇಲ್ಲ ಎಂದರೆ ವಿಷ್ಣುವಿನ ಪೂಜೆ ಅಪೂರ್ಣ ಎಂಬ ನಂಬಿಕೆ ಕೂಡ ಇದೆ. ಆದ್ದರಿಂದ ತುಳಸಿ ಎಲೆಯನ್ನು ನೀವು ಪೂಜೆಗೂ ಮುನ್ನ ತುಳಸಿ ಎಲೆಯನ್ನು ತಂದಿಟ್ಕೊಳ್ಳಿ. ತುಳಸಿ ಪತ್ರೆಯನ್ನು ಯಾವುದೇ ಕಾರಣಕ್ಕೂ ತುಳಸಿ ವಿವಾಹದ ದಿನದಂದು ಕೀಳಬಾರದು. ಆದ್ದರಿಂದ ಒಂದು ದಿನ ಮುಂಚಿತವಾಗಿಯೇ ನೀವು ತುಳಸಿ ಪತ್ರೆಯನ್ನು ರೆಡಿ ಮಾಡ್ಕೋಬೇಕು. ದ್ವಾದಶಿಯ ಹಿಂದಿನ ದಿನ ಏಕಾದಶಿ ಇರುತ್ತದೆ. ಏಕಾದಶಿ ದಿನವೂ ಕೂಡ ತುಳಸಿ ಪತ್ರೆಯನ್ನು ಕೀಳಬಾರದು. ಆದ್ದರಿಂದ ನೀವು ಇನ್ನು 2 ದಿನ ಇದೆ ಅನ್ಬೇಕಾದ್ರೆ ನೀವು ತುಳಸಿ ಪತ್ರೆಯನ್ನು ಕಿತ್ತಿಟ್ಕೊಂಡು ನಂತರ ನೀವು ಪೂಜೆಯಲ್ಲಿ ಬಳಸಬಹುದು. ಇಲ್ಲ ಅಂದರೆ ನೀವು ಮಾರ್ಕೆಟ್ಗಳಲ್ಲಿ, ಅಂಗಡಿಗಳಲ್ಲಿ ನೀವು ತುಳಸಿ ಪತ್ರೆಯನ್ನು ತಂದು ವಿಷ್ಣುವಿಗೆ ಕೂಡ ಅರ್ಪಿಸಬಹುದು. ಇನ್ನು ಈ ಒಂದು ತುಳಸಿ ವಿವಾಹವನ್ನು ಕಿರು ದೀಪಾವಳಿ ಎಂದು ಕೂಡ ಕರೆಯಲಾಗುತ್ತದೆ. ಆದ್ದರಿಂದ ದೀಪವನ್ನು ಹಚ್ಚಲು ದೀಪವನ್ನು ಸಿದ್ಧ ಮಾಡ್ಕೊಳ್ಳಿ, ಬತ್ತಿಯನ್ನು ಇಟ್ಕೊಳ್ಳಿ, ಹಾಗೆ ದೀಪಕ್ಕೆ ಹಾಕಲು ಎಣ್ಣೆಯನ್ನು ಕೂಡ ನೀವು ಸಿದ್ಧ ಮಾಡ್ಕೋಬೇಕು. ಹೊಸ್ತಿಲ ಮುಂದೆ ದೀಪವನ್ನು ಹಚ್ಚಬೇಕು, ಹಾಗೆ ತುಳಸಿಯ ಮುಂಭಾಗದಲ್ಲಿ ದೀಪವನ್ನು ಹಚ್ಚಿಡಬೇಕು, ಹಾಗೆ ರಂಗೋಲಿಯನ್ನು ಕೂಡ ಹಾಕಬೇಕು. ರಂಗೋಲಿ ಹಾಕೋದಕ್ಕೆ ರಂಗೋಲಿಯನ್ನು ಕೂಡ ಒಂದು ಸಿದ್ಧ ಮಾಡ್ಕೋಬೇಕು ಒಂದಿನ ಮುಂಚಿತವಾಗಿ. ಹಾಗೆ ನೀವು ಕಲರ್ ಹಚ್ಚೋದಾದರೆ ಕಲರ್ ಕೂಡ ನೀವು ಒಂದು ದಿನ ಮುಂಚಿತವಾಗಿಯೇ ಸಿದ್ಧ ಮಾಡಿಟ್ಕೊಂಡ್ರೆ ತುಂಬಾ ಒಳ್ಳೆಯದು. ಹಾಗೆ ಬೆಟ್ಟದ ನೆಲ್ಲಿಕಾಯಿ ಆರತಿ ಮಾಡಲು ತುಪ್ಪದ ದೀಪ ಬೇಕು. ತುಪ್ಪದ ದೀಪವನ್ನು ಕೂಡ ನೀವು ಇಟ್ಕೋಬೇಕು. ತುಪ್ಪವನ್ನು ಇಟ್ಕೊಳ್ಳಿ. ಸಾಧ್ಯವಾದರೆ ತುಪ್ಪದಿಂದಲೇ ಆ ಒಂದು ತುಪ್ಪದ ದೀಪವನ್ನು ಹಚ್ಚಿ, ಇಲ್ಲ ಸಾಧ್ಯವಾಗದವರು ಎಣ್ಣೆಯಿಂದ ಕೂಡ ಹಚ್ಬೋದು. ತುಪ್ಪದಿಂದ ದೀಪವನ್ನು ಹಚ್ಚಿದ್ರೆ ತುಂಬಾ ಒಳ್ಳೆಯದು. ಇನ್ನು ತುಳಸಿ ಕಟ್ಟೆಗೆ ಸೀರೆಯನ್ನು ಉಡಿಸುವವರು ಒಂದು ಹೊಸ ಸೀರೆಯನ್ನು ತಂದಿಟ್ಕೋಬೇಕು. ಹಾಗೆ ಬ್ಲೌಸ್ ಪೀಸು, ಬಳೆಗಳು, ಹಾಗೆ ನಿಮ್ಮ ಹತ್ತಿರ ಇರುವಂತಹ ಒಡವೆಗಳನ್ನು ನೀವು ಹಾಕೋದಾದರೆ ಒಡವೆಗಳನ್ನು ನೀರಿನಲ್ಲಿ ಅಥವಾ ನೀರಿನಲ್ಲಿ ಶುದ್ಧ ಮಾಡಿ ಅದನ್ನು ಒಂದು ಶುದ್ಧವಾದ ಬಟ್ಟೆಯಿಂದ ಒರೆಸಿ ಆ ಒಡವೆಗಳನ್ನು ನೀವು ಸಿದ್ಧ ಮಾಡಿಟ್ಕೋಬೇಕು. ಇನ್ನು ನೈವೇದ್ಯಕ್ಕೆ ತುಳಸಿಗೆ ಪ್ರಿಯವಾದ ಅವಲಕ್ಕಿಯನ್ನು ಕೂಡ ಅರ್ಪಿಸಬೇಕು. ಆದ್ರಿಂದ ಅವಲಕ್ಕಿಯನ್ನು ತಂದಿಟ್ಕೊಳ್ಳಿ. ಅವಲಕ್ಕಿಯಿಂದ ಮಾಡಿರುವ ನೈವೇದ್ಯವನ್ನು ಅರ್ಪಿಸಿದ್ರೆ ತುಂಬ ಒಳ್ಳೆಯದು. ಇನ್ನು ಒಂದು ದಿನ ಮುಂಚಿತವಾಗಿಯೇ ತುಳಸಿ ಕಟ್ಟೆಯನ್ನು ನೀರಿನಲ್ಲಿ ಸ್ವಚ್ಛ ಮಾಡಿ ಬಣ್ಣ ಬಳೆಯುವುದಾದರೆ ತುಳಸಿ ಕಟ್ಟೆಗೆ ಬಣ್ಣವನ್ನು ಬಳೆದು ಶೃಂಗಾರ ಮಾಡ್ಬೋದು. ಪೂಜೆಯೆಲ್ಲ ಮುಗಿದ ನಂತರ ಕೊನೆಯಲ್ಲಿ ಕೆಂಪು ಆರತಿಯಿಂದ ದೃಷ್ಟಿಯನ್ನು ತೆಗಿಬೇಕಾಗುತ್ತೆ. ಕೆಂಪು ಆರತಿ ಮಾಡಲು ಒಂದು ತಟ್ಟೆ, 2 ಪುಟ್ಟ ದೀಪಗಳನ್ನು ಕೂಡ ಹೊಂದಿಸಿ ಇಟ್ಕೋಬೇಕು. ನಿಮ್ಮ ಅನುಕೂಲಕ್ಕೆ ತಕ್ಕಂತೆ ನೀವು ಎಲ್ಲ ಸಾಮಗ್ರಿಗಳನ್ನು, ಎಲ್ಲ ವಸ್ತುಗಳನ್ನು, ಪೂಜಾ ವಸ್ತುಗಳನ್ನು ಹೊಂದಿಸಿಟ್ಕೊಂಡು ನೀವು ಪೂಜಾ ಸಮಯದಲ್ಲಿ ಯಾವುದೇ ಒಂದು ಗಡಿಬಿಡಿ ಇಲ್ಲದೆ ಈ ಒಂದು ತುಳಸಿಯ ವಿವಾಹವನ್ನು ನೆರವೇರಿಸಬಹುದು. ಸ್ನೇಹಿತರೆ, ಈ ವಿಡಿಯೋದಲ್ಲಿ ಆದಷ್ಟು ಯಾವೆಲ್ಲ ವಸ್ತುಗಳನ್ನು ನೀವು ಸಿದ್ಧ ಮಾಡಿಟ್ಕೊಂಡ್ರೆ ತುಂಬ ಒಳ್ಳೆಯದು ಅನ್ನೋ ಮಾಹಿತಿಯನ್ನು ತಿಳಿಸಿದ್ದೇನೆ. ಇವತ್ತಿನ ಈ ವಿಡಿಯೋ ನಿಮಗೆಲ್ಲ ಕೂಡ ಇಷ್ಟ ಆಗಿದೆ ಎಂದು ಭಾವಿಸಿದ್ದೇನೆ. ಇಷ್ಟ ಆಗಿದ್ರೆ ವಿಡಿಯೋನ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಈ ವಿಡಿಯೋವನ್ನು ಶೇರ್ ಮಾಡಿ. ಇದೇ ಥರದ ಮತ್ತಷ್ಟು ಮಾಹಿತಿಗಾಗಿ Sneha Loka KK ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಕೊನೆ ತನಕ ವಿಡಿಯೋ ನೋಡಿದ ಎಲ್ಲರಿಗೂ ಧನ್ಯವಾದಗಳು. ಸರ್ವೇ ಜನ ಸುಖಿನೋ ಭವಂತು.